Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, 2024 ಮುಗಿಲಿಕ್ಕೆ ಇನ್ನೇನು ಕೆಲವೇ ದಿನಗಳು ಇದೆ. ಈ ಸಂದರ್ಭದಲ್ಲಿ 2024ರಲ್ಲಿ ಒಬ್ಬರ ಭವಿಷ್ಯ ಬಹಳ ಸದ್ದು ಮಾಡಿತ್ತು. ಅದು ಯಾರು ಅಂತ ಅಂದ್ರೆ Baba Vanga. ಇವರ ಭವಿಷ್ಯ ಇದೆಯಲ್ವಾ, ಪ್ರತಿ ವರ್ಷ ಕೂಡ ಏನಾದ್ರೂ ಒಂದು ಹೊಸತನ್ನ ಹಾಗೆ ಒಂದು ರೀತಿಯಲ್ಲಿ ಭಯಾನಕವಾದ ವಿಷಯಗಳನ್ನ ಹೊತ್ತು ತರುತ್ತೆ. ಹಾಗಾದ್ರೆ 2024ರಲ್ಲಿ Baba Vanga ಅವರು ನುಡಿದ ಭವಿಷ್ಯ ಅದೆಷ್ಟು ನಿಜವಾಗಿದೆ, ಹಾಗೆ 2025ರ ಭವಿಷ್ಯ ಏನು, ಇದೆಲ್ಲವನ್ನ ಕೂಡ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಬಲ್ಗೇರಿಯಾದ Baba Vanga ಜಗತ್ತಿನ ಪ್ರಮುಖ ಘಟನೆಗಳ ಬಗ್ಗೆ ನುಡಿದಿರುವಂತಹ ಭವಿಷ್ಯವಾಣಿಯನ್ನ ನಂಬುವ ಕೋಟ್ಯಾಂತರ ಜನ ಜಗತ್ತಿನಲ್ಲಿದ್ದಾರೆ. 1996ರಲ್ಲಿ Baba Vanga ಮೃತಪಟ್ಟಿದ್ರು. ಅವರು ಜಗತ್ತಿನ ಬಗ್ಗೆ ಹೇಳಿರುವಂತಹ ಭವಿಷ್ಯಗಳು ಇವತ್ತಿಗೂ ಕೂಡ ಚಾಲ್ತಿಯಲ್ಲಿವೆ. 2024ರ ವರ್ಷದಲ್ಲಿ ಜಗತ್ತಿನಲ್ಲಿ ಸಂಭವಿಸಬಹುದಾದ ಪ್ರಮುಖ ಘಟನೆಗಳ ಬಗ್ಗೆ Baba Vanga ಭವಿಷ್ಯವಾಣಿಯನ್ನು ನುಡಿದಿದ್ರು. 2024ರಲ್ಲಿ ಜಗತ್ತಿನಲ್ಲಿ ನಡೆದಿರುವಂತಹ ಹಲವು ದುರಂತಗಳ ಬಗ್ಗೆ Baba Vanga ಮೊದಲೇ ಭವಿಷ್ಯವನ್ನ ನುಡಿದಿದ್ರು. ಅವರು ಹೇಳಿರುವಂತಹ ಕೆಲವು ಸಂಗತಿಗಳು ನಿಜವಾಗಿರೋದೇ ಕೋಟ್ಯಾಂತರ ಮಂದಿ ಅವರನ್ನ ನಂಬಲಿಕ್ಕೆ ಪ್ರಮುಖ ಕಾರಣ ಅಂತ ಹೇಳಬಹುದು. ಇದೇ ಕಾರಣದಿಂದಾಗಿ ಅವರನ್ನ ನಾಸ್ಟ್ರಾಡಾಮಸ್ಗೆ ಹೋಲಿಸಲಾಗುತ್ತೆ. ಏನು ಎರಡನೇ ವಿಶ್ವ ಯುದ್ಧದ ಸಂದರ್ಭದಲ್ಲಿ ಅವರ ಸಾಮರ್ಥ್ಯ ಜಗತ್ತಿನ ಗಮನವನ್ನ ಸೆಳೀತು. ವಿಶ್ವದಾದ್ಯಂತ ಅವರು ಜನಪ್ರಿಯವಾದರು. 1911ರ ಭೀಕರ ಭಯೋತ್ಪಾದಕ ದಾಳಿ, 2001ರಲ್ಲಿ ನಡೆದಂತಹ ಕುರ್ಸ್ಕ್ ಜಲಂತರ್ಗಾಮಿ ಮುಳುಗುವಿಕೆಯಂತಹ ದುರಂತಗಳ ಬಗ್ಗೆ ಮೊದಲೇ ಸೂಚನೆಯನ್ನ ಕೊಟ್ಟಿದ್ರು. ಇನ್ನು 2024ರ ಬಗ್ಗೆ Baba Vanga ಹೇಳಿದ್ದೇನು? 2024ರಲ್ಲಿ ಅನೇಕ ಸಂಗತಿಗಳ ಬಗ್ಗೆ Baba Vanga ಮೊದಲೇ ಭವಿಷ್ಯವನ್ನು ನುಡಿದಿದ್ರು. ಆರ್ಥಿಕ ಹಿಂಜರಿತದಿಂದ ವೈಜ್ಞಾನಿಕ ಅಭಿವೃದ್ಧಿಯವರೆಗೆ ಅನೇಕ ಭವಿಷ್ಯವಾಣಿ ನುಡಿದಿದ್ದಂತಹ ಇವರು ಅದರಲ್ಲಿ ಎಷ್ಟು ನಿಜವಾಗಿದೆ ಅನ್ನೋದರ ಮಾಹಿತಿ ನೋಡೋಣ. ಜಾಗತಿಕ ಬಿಕ್ಕಟ್ಟಿನ ಮುನ್ಸೂಚನೆ. ಹೌದು, 2024ರಲ್ಲಿ ಜಾಗತಿಕ ಬಿಕ್ಕಟ್ಟು ಉಂಟಾಗ್ತದೆ ಅಂತ ಅವರು ಭವಿಷ್ಯವನ್ನ ನುಡಿದಿದ್ರು. ಭೌಗೋಳಿಕ ರಾಜಕೀಯ ಉದ್ವಿಗ್ನತೆ, ಆರ್ಥಿಕ ಹಿಂಜರಿತ, ಸಾಲದ ಹೆಚ್ಚಳ ಸೇರಿದಂತೆ ಅನೇಕ ಘಟನೆಗಳು ಅವರ ಭವಿಷ್ಯವಾಣಿಯಂತೆ ನಡೆದಿವೆ. ಇನ್ನು ಆರ್ಥಿಕ ಹಿಂಜರಿತದ ಪರಿಣಾಮ ಷೇರು ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಉಂಟು ಮಾಡ್ತಾ ಇದೆ. ಹಣದುಬ್ಬರ, ಉದ್ಯೋಗ ಕಡಿತದಂತಹ ವರದಿಗಳು ಸಾಮಾನ್ಯ ಅಂತ ಹೇಳುವಂತಾಗಿದೆ. ಇನ್ನು ಹವಾಮಾನ ಬಿಕ್ಕಟ್ಟು. ಹೌದು, ಜಗತ್ತಿನ ಹವಾಮಾನ ಪರಿಸ್ಥಿತಿ ಹದಗೆಡ್ತಾ ಇರುವ ಬಗ್ಗೆ ಕೂಡ ಅವರು ಮೊದಲೇ ಹೇಳಿದ್ದಾರೆ. ಮಾನವನ ಅತಿಯಾಸೆ ಪರಿಸರದ ಮೇಲೆ ತೀವ್ರ ಪರಿಣಾಮವನ್ನ ಬೀರ್ತಾ ಇದೆ. ಈಗಾಗಲೇ ಹವಾಮಾನ ವೈಪರೀತ್ಯಗಳು ಅದರಿಂದ ಆಗ್ತಾ ಇರುವ ಅನಾಹುತಗಳಿಗೆ 2024 ಸಾಕ್ಷಿಯಾಗಿದೆ. 2024ರ ಅತ್ಯಂತ ಹೆಚ್ಚು ಬಿಸಿಲಿನ ತಾಪವನ್ನ ಕಂಡಿದೆ. ದುಬೈನಲ್ಲಿ ಅತಿವೃಷ್ಟಿ ಸೇರಿದಂತೆ ಅನೇಕ ಪ್ರಾಕೃತಿಕ ವೈಪರೀತ್ಯಗಳನ್ನು ಕೂಡ ನಾವು ನೋಡಿದ್ದೇವೆ. ಇನ್ನು ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರಗತಿ. ಹೌದು, Baba Vanga ಜಗತ್ತಿನ ಬಗ್ಗೆ ಹೇಳಿರುವಂತಹ ಭವಿಷ್ಯವಾಣಿಯಲ್ಲಿ ಇದು ಮುಖ್ಯವಾದುದು. ವೈದ್ಯಕೀಯ ಕ್ಷೇತ್ರದಲ್ಲಿ ಜಗತ್ತು ಭಾರಿ ಪ್ರಗತಿಯನ್ನ ಸಾಧಿಸಲಿದೆ ಅಂತ ಹೇಳಿದ್ರು. ಅವರ ಭವಿಷ್ಯವಾಣಿಯಂತೆ 2024ರಲ್ಲಿ ಅನೇಕ ಪ್ರಮುಖ ವೈದ್ಯಕೀಯ ಪ್ರಗತಿಯನ್ನ ಸಾಧಿಸಲಾಗಿದೆ. ಮುಖ್ಯವಾಗಿ ಗರ್ಭಕಂಠದ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಅತ್ಯಂತ ಗಮನಾರ್ಹ ಸುಧಾರಣೆಯಾಗಿದೆ. ವರ್ಲ್ಡ್ ಎಕನಾಮಿಕ್ ಫೋರಂ ವರದಿಯ ಪ್ರಕಾರ ಇಂಟರ್ಲೆಸ್ ಪ್ರಯೋಗದ ಫಲಿತಾಂಶಗಳು ಗರ್ಭಕಂಠದ ಕ್ಯಾನ್ಸರ್ ರೋಗಿಗಳಿಗೆ ಚಿಕಿತ್ಸೆಯನ್ನು ಆರಂಭಿಸುವ ಮೊದಲು ಕೀಮೋಥೆರಪಿಯನ್ನು ಕಡಿಮೆ ಪ್ರಮಾಣದಲ್ಲಿ ನೀಡುವ ಮೂಲಕ ಸಾವಿನ ಅಪಾಯವನ್ನ 40% ಕಡಿಮೆ ಮಾಡಬಹುದು ಅಂತ ತೋರಿಸಿದೆ. ಇನ್ನು ಇವರು 2025ರ ಬಗ್ಗೆ ಯಾವ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ ಸ್ನೇಹಿತರೆ, ಹೊಸ ವರ್ಷಕ್ಕೆ ಕೆಲವೇ ದಿನಗಳು ಬಾಕಿ ಇರುವಂತಹ ಸಂದರ್ಭದಲ್ಲಿ 2025ರ ಬಗ್ಗೆ Baba Vanga ಅವರು ಹೇಳಿರುವಂತಹ ಭವಿಷ್ಯವಾಣಿ ತುಂಬಾ ವೈರಲ್ ಆಗ್ತಾ ಇದೆ. ಒಂದ್ ರೀತಿಯಲ್ಲಿ ಇದು ಜಗತ್ತಿನ ನಿದ್ದೆಯನ್ನೇ ಕದ್ದಿದೆ ಅಂತ ಹೇಳಬಹುದು. ಅಷ್ಟಕ್ಕೂ 2025ರಲ್ಲಿ ಏನಾಗುತ್ತೆ ನೋಡೋಣ. Baba Vanga ಅವರು 2025ರ ಬಗ್ಗೆ ಕೆಲವು ಭವಿಷ್ಯಗಳನ್ನ ನುಡಿದಿದ್ದಾರೆ. ಅವುಗಳಲ್ಲಿ ಕೆಲವು ಪ್ರಮುಖ ಅಂಶಗಳು ಅಂತ ಅಂದ್ರೆ ವೈಜ್ಞಾನಿಕ ಆವಿಷ್ಕಾರಗಳು. ಸ್ನೇಹಿತರೆ, ಜಗತ್ತು ತುಂಬಾ ಮುಂದುವರೆದಿದೆ. ವೈಜ್ಞಾನಿಕ ಕ್ಷೇತ್ರದಲ್ಲಿ ಅಥವಾ ವಿಜ್ಞಾನ ಕ್ಷೇತ್ರದಲ್ಲಿ ಭಾರತ ಸೇರಿದಂತೆ ಬೇರೆ ಬೇರೆ ದೇಶಗಳು ಒಂದು ಕ್ಷಣದಲ್ಲಿ, ಒಂದು ಸೆಕೆಂಡಿನಲ್ಲಿ ಏನ್ ಬೇಕಾದ್ರೂ ಮಾಡಬಹುದಾದಂತಹ ತಂತ್ರಜ್ಞಾನಗಳನ್ನ ಕಂಡುಹಿಡಿತಾ ಇದೆ. ಹಾಗಾಗಿ 2025ರಲ್ಲಿಯೂ ಕೂಡ ವಿಜ್ಞಾನದಲ್ಲಿ ಮಹತ್ವದ ಆವಿಷ್ಕಾರಗಳು ನಡೆಯುತ್ತೆ. ಹೊಸ ಹೊಸ ತಂತ್ರಜ್ಞಾನಗಳು ಮತ್ತು ವೈದ್ಯಕೀಯ ಕೆಲಸಗಳು ಮಾನವನ ಜೀವನವನ್ನ ಸುಧಾರಿಸುತ್ತೆ ಅಂತ ಹೇಳಿದ್ದಾರೆ. ಹೌದು, ಯಾಕಂತ ಹೇಳಿದ್ರೆ ಈಗ ಆಗ್ತಾ ಇರುವಂತಹ ತಂತ್ರಜ್ಞಾನದ ಬೆಳವಣಿಗೆ ನೋಡಿದ್ರೆ, ಅದರಲ್ಲೂ ಕೂಡ ವೈದ್ಯಕೀಯ ಕ್ಷೇತ್ರದಲ್ಲಿ ತಂತ್ರಜ್ಞಾನಗಳು ಹಾಗೆ ಕೆಲವೊಂದು ಚಿಕಿತ್ಸೆಗಳು ಅತ್ಯಂತ ವೇಗದಲ್ಲಿ ಬೆಳೀತಾ ಇರೋದನ್ನು ನೋಡಿದ್ರೆ ಮನುಷ್ಯನ ಒಂದು ಆರೋಗ್ಯದ ಮಟ್ಟ ಸುಧಾರಿಸುವ ಲಕ್ಷಣಗಳು ಕಾಣಿಸ್ತಾ ಇದೆ. ಆದ್ರೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಸ್ನೇಹಿತರೆ, ವೈದ್ಯಕೀಯ ಕ್ಷೇತ್ರದಲ್ಲಿ ಎಷ್ಟು ಬೆಳವಣಿಗೆಗಳಾಗ್ತಾ ಇದೆಯೋ ಅಷ್ಟೇ ವೇಗದಲ್ಲಿ ಬೇರೆ ಬೇರೆ ರೋಗಗಳು, ಬೇರೆ ಬೇರೆ ರೀತಿಯ ಕಾಯಿಲೆಗಳು ಮನುಷ್ಯನನ್ನ ಅಟ್ಯಾಕ್ ಮಾಡೋದು ಕೂಡ ಅಷ್ಟೇ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ವಿಜ್ಞಾನ ಹಾಗೆ ವೈದ್ಯಕೀಯ ಕ್ಷೇತ್ರದಲ್ಲೂ ಕೂಡ ಬೆಳವಣಿಗೆ ಆದಷ್ಟು ಮಾನವನ ದೇಹಕ್ಕೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಇನ್ನು ಪರಿಸರ ಬದಲಾವಣೆ, ಹೌದು, ಹವಾಮಾನ ಬದಲಾವಣೆಗಳು ಅತ್ಯಂತ ಜಾಸ್ತಿ ಆಗ್ತಾ ಇದೆ. ಹೌದು ಸ್ನೇಹಿತರೆ, ನಾವು ಈಗಲೇ ಗಮನಿಸಿದ್ರೆ ನಿಮಗೆ ಅರ್ಥ ಆಗಬಹುದು. ಮಳೆ ಬರುವ ಕಾಲದಲ್ಲಿ ಸರಿಯಾಗಿ ಮಳೆ ಬರ್ತಾ ಇಲ್ಲ. ಮಳೆ ಬಂದರೂ ಕೂಡ ಒಂದ ಜಾಸ್ತಿ ಬರುತ್ತೆ, ಇಲ್ಲ ಕಡಿಮೆ ಬರುತ್ತೆ, ಇಲ್ಲ ಬರೋದೇ ಇಲ್ಲ. ಇನ್ನು ಚಳಿಗಾಲದಲ್ಲೂ ಸಂದರ್ಭದಲ್ಲೂ ಕೂಡ ಕೆಲವೊಮ್ಮೆ ಜೋರು ಚಳಿ, ಕೆಲವೊಮ್ಮೆ ಚಳಿನೇ ಇರೋದಿಲ್ಲ, ಕೆಲವೊಮ್ಮೆ ಇದು ಚಳಿಗಾಲನ ಬೇಸಿಗೆಗಾಲನ ಅಥವಾ ಮಳೆಗಾಲನ ಅನ್ನುವಂತೆ ಭಾಸವಾಗೋದು ಕೂಡ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ 2025ರಲ್ಲೂ ಕೂಡ ಪ್ರಾಕೃತಿಕ ವಿಕೋಪಗಳು ಮಳೆಯಿಂದ ಆಗಿರಬಹುದು, ಬಿಸಿಲಿನಿಂದ ಆಗಿರಬಹುದು, ಬೇರೆ ಬೇರೆ ಕಾರಣಗಳಿಂದ ಪ್ರಾಕೃತಿಕ ವಿಕೋಪಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಇನ್ನು ಆರ್ಥಿಕ ಬದಲಾವಣೆಗಳು, ಜಾಗತಿಕ ಆರ್ಥಿಕ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆಗಳು ಸಂಭವಿಸಬಹುದು. ಕೆಲವು ದೇಶಗಳು ಆರ್ಥಿಕ ಸಂಕಷ್ಟವನ್ನು ಎದುರಿಸಬಹುದು ಅಂತಲೂ ಹೇಳಿದ್ದಾರೆ. 2024ರಲ್ಲೂ ಕೂಡ ಆರ್ಥಿಕ ಸಂಕಷ್ಟ ಎದುರಾಗಿತ್ತು, ಬೇರೆ ಬೇರೆ ದೇಶಗಳಿಗೆ ರಿಸೆಷನ್ಸ್ಗಳು ಆಯಿತು.
ತುಂಬ ಜನರ ಕೆಲಸ ಹೋಯಿತು. ಈ ವರ್ಷದಲ್ಲೂ ಕೂಡ ಅದೇ ರೀತಿಯಾಗಿ ನಡೆಯುತ್ತೆ ಅಂತ ಅಂದರೆ ಇದೊಂದು ರೀತಿಯಲ್ಲಿ ಕೆಟ್ಟ ವಿಷಯನೇ ಹೌದು. ಏನು ಸಾಮಾಜಿಕ ಬದಲಾವಣೆ. ಸಾಮಾಜಿಕ ಬದಲಾವಣೆ ಅಂದರೆ ಏನು ಅಂತ ನೀವು ಯೋಚಿಸಬಹುದು. ಅಂದರೆ ಜನಸಂಖ್ಯೆಯಲ್ಲಿ ಹೆಚ್ಚಾಗೋದು, ಕಮ್ಮಿ ಆಗೋದು. ಈಗಾಗಲೇ ಸೌತ್ ಕೊರಿಯಾದಲ್ಲಿ ಏನಂತ ಹೇಳಿದ್ರೆ ಅಲ್ಲಿನ ಫರ್ಟಿಲಿಟಿ ರೇಟ್ ಕಮ್ಮಿಯಾಗಿ ಅಲ್ಲಿ ಜನಿಸುವಂತಹ ಮಕ್ಕಳ ಪ್ರಮಾಣ ಕಮ್ಮಿಯಾಗಿ ಆ ದೇಶ ಮುಂದೊಂದಿನ ಇರುತ್ತೋ ಇಲ್ವೋ ಅನ್ನುವಷ್ಟರ ಮಟ್ಟಿಗೆ ಆ ರೀತಿಯಾಗಿದೆ. ಭಾರತದಲ್ಲೂ ಕೂಡ ಆ ರೀತಿಯಾಗುವಂತಹ ಪರಿಸ್ಥಿತಿ ಇದೆ. ಹಾಗಾಗಿ ಈಗಲೇ ಎಚ್ಚೆತ್ಕೊಳ್ಳಿ ಅಂತ ಹೇಳಿ ಮೋಹನ್ ಭಾಗವತ್ ಮುಂತಾದವರು ಒಂದು ಮಹಿಳೆ ಕನಿಷ್ಠ ಅಂದ್ರೂ 3 ಮಕ್ಕಳನ್ನ ಹೆರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಜನಸಂಖ್ಯೆಯಲ್ಲಿ ಬದಲಾವಣೆಗಳಾಗೋದು, ಹಾಗೆ ಸಾಮಾಜಿಕ ವ್ಯವಸ್ಥೆಯಲ್ಲಿ ಕೂಡ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಹಾಗೆ ಬೇರೆ ಬೇರೆ ಪ್ರತಿಭಟನೆಗಳು, ಹೋರಾಟಗಳು ಈಗಾಗಲೇ ನೀವು ನೋಡ್ತಾ ಇರಬಹುದು. ಚಿಕ್ಕ ಪುಟ್ಟದ ಕೆಲ ಹೋರಾಟಗಳು ನಡೀತಾ ಇದೆ. ಶ್ರೀಲಂಕಾದಲ್ಲಾಗಿರಬಹುದು, ಬಾಂಗ್ಲಾದಲ್ಲಾಗಿರಬಹುದು. ಇಲ್ಲೆಲ್ಲ ಏನಂತ ಹೇಳಿದ್ರೆ ಅಲ್ಲಿನ ಪ್ರಧಾನಿಗಳ ಮೇಲೇನೆ ಜನರು ದಂಗೆ ಏಳ್ತಾ ಇದ್ದಾರೆ. ಈ ರೀತಿಯ ಘಟನೆಗಳು 2025ರಲ್ಲಿ ಇನ್ನೂ ಹೆಚ್ಚಾಗಬಹುದು ಅಂತ ಹೇಳಿ Baba Vanga ಅವರ ಭವಿಷ್ಯ ತಿಳಿಸುತ್ತೆ. ಒಟ್ಟಿನಲ್ಲಿ Baba Vanga ಅವರ ಭವಿಷ್ಯವಾಣಿಗಳು ಕೆಲವೊಂದು ನಿಜವಾದರೂ ಕೂಡ ಕೆಲವೊಂದು ಏನಂತ ಹೇಳಿದ್ರೆ ನಿಜದ ಹತ್ತಿರಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗುತ್ತೆ. ಆ ರೀತಿಯಾಗಿರುವಂತಹ ಒಂದು ಭವಿಷ್ಯವಾಣಿಗಳನ್ನು ಹೇಳೋದ್ರಲ್ಲಿ Baba Vanga ಅವರು ಫೇಮಸ್ ಅಂತ ಹೇಳಬಹುದು. ಇನ್ನೂ ಕೆಲವು Baba Vanga ಅವರ ಭವಿಷ್ಯಗಳನ್ನು ನೋಡೋದಾದ್ರೆ 2025ರ ಕುರಿತು ಅವರು ಭವಿಷ್ಯ ನುಡಿದಿದ್ದಾರೆ. ಆದರೆ 5079ರ ವೇಳೆಗೆ ಜಗತ್ತಿನ ಅಂತ್ಯ ಪ್ರಾರಂಭವಾಗುತ್ತೆ, ಜಗತ್ತು ಅಳಿದು ಹೋಗುತ್ತೆ ಅನ್ನುವಂತಹ ಒಂದು ಶಾಕಿಂಗ್ ಭವಿಷ್ಯವನ್ನು ಕೂಡ ಇವರು ಹೇಳಿದ್ದಾರೆ. ಇನ್ನು ಯುರೋಪ್ನಲ್ಲಿ ನಡೆಯುವಂತಹ ಸಂಘರ್ಷಗಳು, ಆಗ್ಲೇ ಹೇಳಿದ್ವಲ್ಲ ಜನಸಂಖ್ಯೆ ಕಡಿಮೆ ಆಗುತ್ತೆ ಅಂತ, ಅದು ಹೇಗೆ ಅಂತ ಅಂದ್ರೆ ಯುರೋಪ್ನಲ್ಲಿ ನಡೆಯುವಂತಹ ಸಂಘರ್ಷಗಳು 2025ರ ವೇಳೆಗೆ ಜನಸಂಖ್ಯೆಯನ್ನ ಕಡಿಮೆ ಮಾಡ್ತದೆ ಅಂತಲೂ Baba Vanga ಅವರು ಭವಿಷ್ಯವನ್ನ ನುಡಿದಿದ್ದಾರೆ. ಇನ್ನು ಬಾಬಾ ವಂಗಾರಂತೆ ನಾಸ್ಟ್ರಡಾಮಸ್ ಅವರ ಭವಿಷ್ಯ ಕೂಡ ತುಂಬಾ ಫೇಮಸ್ ಅಂತಾನೆ ಹೇಳಬಹುದು. ಇವರ ಒಂದು ಭವಿಷ್ಯ ಇದೆಯಲ್ವಾ, ಏನಂತ ಹೇಳಿದ್ರೆ ಸಾಂಕ್ರಾಮಿಕ ರೋಗ, ಯುದ್ಧದ ಭೀತಿ ಜೊತೆಗೆ ಭೂಮಿಗೆ ಕ್ಷುದ್ರಗ್ರಹದಿಂದ ಕೂಡ ಅಪಾಯ ಉಂಟಾಗಬಹುದು 2025ರಲ್ಲಿ ಅಂತ ಹೇಳಿದ್ದಾರೆ. ಇವರ ಭವಿಷ್ಯದಲ್ಲಿ ತಿಳಿಸುತ್ತೆ. ಇನ್ನು ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸಬಹುದು ಅಥವಾ ಅಪಾಯಕಾರಿ ಮಟ್ಟದಲ್ಲಿ ಭೂಮಿಯ ಸಮೀಪ ಬರಬಹುದು ಅಂತ ಇವರು ಹೇಳ್ತಾ ಇದ್ದಾರೆ. ಇನ್ನು ಕ್ಷುದ್ರಗ್ರಹಗಳು ಭೂಮಿಯ ಸಮೀಪದಲ್ಲಿ ಹಾದು ಹೋಗೋದು ಪ್ರತಿ ವರ್ಷ ನಡೀತದೆ. ಆದರೆ ದೊಡ್ಡ ಕ್ಷುದ್ರಗ್ರಹಗಳು ಭೂಮಿಯ ಸಮೀಪ ಬರೋದು ಅಪಾಯಕಾರಿ. ಒಟ್ನಲ್ಲಿ ನಾಸ್ಟ್ರಡಾಮಸ್ ಆಗಿರಬಹುದು, Baba Vanga ಆಗಿರಬಹುದು, ಇವರೆಲ್ಲರೂ ಕೂಡ ತಮ್ಮ ಭವಿಷ್ಯವಾಣಿಗಳನ್ನ ಹೇಳೋದ್ರಲ್ಲಿ ಫೇಮಸ್ ಅಂತ ಹೇಳಬಹುದು. ಆದರೆ ಇವರಿಬ್ಬರು ಕೂಡ ಇಲ್ಲ. ಆದರೆ ಇವರು ಕೆಲವೊಂದು ನುಡಿಗಳು ಭವಿಷ್ಯವನ್ನ ಹೇಗಿರುತ್ತೆ ಅನ್ನೋದನ್ನ ಪ್ರಿಡಿಕ್ಟ್ ಮಾಡುತ್ತೆ. ಒಟ್ನಲ್ಲಿ 2024ರಲ್ಲಿ ನೀವು Baba Vanga ಅವರ ಯಾವೆಲ್ಲ ಭವಿಷ್ಯಗಳು ನಿಜವಾಯಿತು ಅನ್ನೋದನ್ನ ನೋಡಿದ್ರಿ. ಹಾಗೆ 2025ರಲ್ಲಿ ಇವರು ಹೇಳಿರುವಂತಹ ಭವಿಷ್ಯವಾಣಿಗಳಲ್ಲಿ ನಾಸ್ಟ್ರಡಾಮಸ್ ಆಗಿರಬಹುದು, ಹಾಗೆ Baba Vanga ಆಗಿರಬಹುದು, ಇವ್ರು ಹೇಳಿದ ಭವಿಷ್ಯವಾಣಿಯಲ್ಲಿ ಎಷ್ಟು ನಿಜವಾಗುತ್ತೆ ಅನ್ನೋದನ್ನ ಇನ್ನೇನು ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ. ಅಂದ್ರೆ 2025 ಪ್ರಾರಂಭವಾಗುತ್ತೆ, ನಂತರದ ದಿನಗಳಲ್ಲಿ ಎಲ್ಲವೂ ಗೊತ್ತಾಗುತ್ತೆ. ಧನ್ಯವಾದ.